ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ರೈತ ಬಸಗೊಂಡ ಶಿರಮಗೊಂಡ ಅವರು ಯಶಸ್ವಿ ಹೈನುಗಾರಿಕೆಯೊಂದಿಗೆ ಹಲವಾರು ಬಗೆಯ ಗೋ ಉತ್ಪನ್ನಗಳನ್ನು ತಯಾರಿಸಿ ಮಾರಾಟ ಮಾಡುವ ಮೂಲಕ ರೈತರಿಗೆ ಮಾದರಿಯಾಗಿದ್ದಾರೆ. ದೇಸಿ ಹಸುಗಳ ಸಗಣಿ ಮತ್ತು ಗಂಜಲ ಬಳಸಿ ಗೋ ಆರ್ಕ, ಜೀವಾಮೃತ, ಘನಾಮೃತ, ಸೊಳ್ಳೆಬತ್ತಿ ಹಾಗೂ ರಾಸಾಯನಿಕ ಮುಕ್ತವಾದ ಫಿನಾಯಿಲ್ ಸೇರಿದಂತೆ ಸುಮಾರು 10ರಿಂದ 15 ಬಗೆಯ ಗೋ ಉತ್ಪನ್ನಗಳನ್ನು ತಯಾರಿಸಿ ಆರ್ಥಿಕವಾಗಿ ಯಶಸ್ಸು ಸಾಧಿಸಿರುವುದು ವಿಶೇಷವಾಗಿದೆ.
ಇದು ನಾವು ಮಾಡೋದು ದೇಸಿ
ದೂರದರ್ಶನದೊಂದಿಗೆ ರೈತ ಬಸಗೊಂಡ ಶಿರಮಗೊಂಡ ತಮ್ಮ 7 ಎಕರೆ ಜಮೀನಿನಲ್ಲಿ ಕೃಷಿಯ ಜೊತೆ ದೇಸಿ ಹಸುಗಳನ್ನು ಸಾಕುತ್ತಿದ್ದೇನೆ. ಹೈನುಗಾರಿಕೆ ಎಂಬುದು ಹಾಲಿನ ಉತ್ಪಾದನೆಗಷ್ಟೇ ಸೀಮಿತವಾಗಿರದೆ ಕಚ್ಚಾ ವಸ್ತುಗಳನ್ನು ಬಳಸಿಕೊಂಡು ವಿವಿಧ ಗೋ ಉತ್ಪನ್ನಗಳನ್ನು ತಯಾರಿಸಬಹುದಾಗಿದೆ. ಇದು ಆರ್ಥಿಕ ಸಬಲತೆಗೆ ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಎಷ್ಟು ಯೂಸ್ ಆಕತಿ ಅನ್ನೋದು ಅದ್ರ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಅದನ್ನ ಮಾಡಾಕತ್ತೀವಿ ನಾವು. ಹೋಮದ ಬೆರಣಿ ರೆಡಿ ಆಕತಿ. ಆಮೇಲೆ ಹಾಲು ತಿಕ್ಕೊಳಕ ದಂತ ಮಂಜನತ್ತ ರೆಡಿ ಮಾಡ್ತೇವಿ. ಆಮೇಲೆ ಊದಿನ ಕಡ್ಡಿ ಬದ್ಲಿ ಧೂಪದ ಬತ್ತಿ ಯೂಸ್ ಮಾಡ್ತೇವಿ. ಗೋ ಅರಕ್ ತೆಗಿತೇವಿ. ಅದ್ರಾಗ ಗೋ ಅರಕ್ನೊಳಗ ತುಳಸಿ, ಅಮೃತ ಬಳ್ಳಿ ಹಿಂಗೆ ಬೇರೆ ಬೇರೆ ಥರ 4 ಥರ ಅರ್ಕ ರೆಡಿ ಮಾಡ್ತೇವಿ. ಆಮೇಲೆ ಪೆನಾಯಿಲ್ ರೆಡಿ ಮಾಡ್ತೇವಿ, ಗೋಮೂತ್ರ ಮಿಕ್ಸ್ ಇದ್ದಿದ್ದು. ಗೋ ಅರ್ಕ 10 ಲೀಟ್ರ್ ಪೆನಾಯಿಲ್ ರೆಡಿ ಮಾಡಿ 1 ಲೀಟ್ರ್ ಗೋ ಅರ್ಕನ ಬಟ್ಟೆ ಇಳಿಸಿದ್ದ ಗೋ ಅರ್ಕನ ಅದಕ್ಕೆ ಹಾಕ್ತೇವಿ. ಆಮೇಲೆ ಈ ವಿಭೂತಿ ರೆಡಿ ಮಾಡ್ತೇವಿ. ಬಾಂಡೆ ತಿಕ್ಕುದು ಸೋಪ್ ಮಾಡಾಕ ಬರ್ತೈತಿ. ದೀಪ ಅವು ಪಣತಿ ಮಾಡಾಕ ಬರ್ತೈತಿ ಅದನ್ನ.